Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡಕ. ಕ್ರಿಕೆಟ್ ಆಟಗಾರನ ಬೆರಳಿಗೆ ಗಾಯವಾದಾಗ ಟ್ವೀಟ್ ಮಾಡುವ ನಮ್ಮ ಪ್ರಧಾನಿ ಮೋದಿ ಸಾಹೇಬರು, ನಮ್ಮ ಕರ್ನಾಟಕದ ಮಹಿಳಾ ಕತೆಗಾರ್ತಿಯೊಬ್ಬರು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಮುಡಿಗೇರಿಸಿಕೊಂಡ್ರು ಒಂದು ಟ್ವೀಟ್ ಮಾಡಿ ಶುಭಾಶಯ ಸಲ್ಲಿಸಿಲ್ಲ. ಮೋದಿ ಸಾಹೇಬರು ಭಾರತೀಯ ಸಾಧಕರನ್ನ ಟ್ವೀಟ್ ಮಾಡಿಯೋ ಪೋಸ್ಟ್ ಮಾಡಿಯೋ ಅಭಿನಂದಿಸ್ತಾ ಇರ್ತಾರೆ. ಆದರೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಗೆದ್ದಿರೋ ಕರ್ನಾಟಕದ ಮಹಿಳಾ ಲೇಖಕಿ ಬಾನು ಮುಷ್ತಾಕ್ ಅವರಿಗೆ ಅಭಿನಂದನೆ ಸಲ್ಲಿಸಿಲ್ಲ. ಈವರೆಗೂ ಅವರು ಬಾನು ಮುಷ್ತಾಕ್ ಅವರಿಗೆ ಶುಭಾಶಯ ಹೇಳಿಲ್ಲ. ಹಾಗಿದ್ರೆ ಇದೇನಾ ನಿಮ್ಮ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್? ಯಾಕೆ ಮೋದಿ ಸಾಹೇಬ್ರೆ, ಬಾನು ಮುಷ್ತಾಕ್ ಮುಸ್ಲಿಂ ಎಂಬ ಅಸಹಿಷ್ಣುತೆ ನಿಮ್ಮಲ್ಲಿದೆಯಾ? ಅಥವಾ ನೀವು ಎಷ್ಟೇ ಹಿಂದಿ ಹೇರಿಕೆ ಮಾಡಿದ್ರೂ ನಮ್ಮ Kannada ದ ಭಾಷೆ ಅದನ್ನೆಲ್ಲ ಮೆಟ್ಟಿ ನಿಂತು ಬೂಕರ್ ಪ್ರಶಸ್ತಿ ಪಡೆಯಿತು ಅಂತ ನೀವು ಅಸೂಯೆಗೊಂಡಿದ್ದೀರಾ? ಅಥವಾ ಎದೆ ಸೀಳಿ ಎರಡಕ್ಷರವನ್ನ ಹುಡುಕಿದಾಗ ಅಲ್ಲಿ ಬೂಕರ್ ಪ್ರಶಸ್ತಿ ಇರುವುದನ್ನ ಕಂಡು ದಂಗಾಗಿದ್ದೀರಾ? ಮೋಸ್ಟ್ಲಿ ಮೋದಿಯವರಲ್ಲಿ ಅಸಹಿಷ್ಣುತೆಯೋ ಅಸೂಯೆಯೋ ಇದ್ದಿರಬೇಕು. ಇಲ್ಲಾಂದಿದ್ರೆ ಅವರು ಖಂಡಿತ ಟ್ವೀಟ್ ಮೂಲಕ ಬಾನು ಮುಷ್ತಾಕ್ ಮತ್ತು ದೀಪಾ ಬಾಸ್ತಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ರು. ಭಾರತೀಯ ಪ್ರಜೆಯೊಬ್ಬರು, ಕರ್ನಾಟಕದ ಮಹಿಳಾ ಕತೆಗಾರ್ತಿಯೊಬ್ಬರು, ಅದು ಕೂಡ ಅಲ್ಪಸಂಖ್ಯಾತ ಸಮುದಾಯದ ಮಹಿಳೆಯೊಬ್ಬರು ಜಾಗತಿಕ ಮನ್ನಣೆ ಪಡೆದಿರುವಾಗ ಒಂದು ಟ್ವೀಟ್ ಮಾಡಿ ಅಭಿನಂದನೆ ಸಲ್ಲಿಸಲು ಮೋದಿಯವರು ಹಿಂದೇಟು ಹಾಕಿರೋದು ನಿಜಕ್ಕೂ ಅವರ ಸಂಕುಚಿತ ಮನಸ್ಥಿತಿಯನ್ನ ಎತ್ತಿ ತೋರಿಸುತ್ತೆ. Kannada ದ ಕೃತಿಯೊಂದು ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದಿರುವುದು ಇದೇ ಮೊದಲು. ಬಾನು ಮುಷ್ತಾಕ್ ಅವರ ಹಸೀನಾ ಮತ್ತು ಇತರೆ ಕತೆಗಳು ಕೃತಿ ಹಾರ್ಟ್ ಲ್ಯಾಂಪ್ ಹೆಸರಲ್ಲಿ ಇಂಗ್ಲಿಷ್ಗೆ ಅನುವಾದಗೊಂಡು ಈಗ ಬೂಕರ್ ಗೌರವ ಗಳಿಸುವ ಮೂಲಕ ಇಡೀ ಜಗತ್ತಿನ ಗಮನ ಸೆಳೆದಿದೆ. ಇದು ಕರ್ನಾಟಕದವರಿಗೆ ಹೆಮ್ಮೆ ವಿಚಾರ ಮಾತ್ರ ಅಲ್ಲ, ಇಡೀ ಭಾರತೀಯರೇ ಹೆಮ್ಮೆ ಪಡಬೇಕಾದ ವಿಚಾರ. ಭಾರತೀಯರು ಮತ್ತು ಕನ್ನಡಿಗರು ಹೆಮ್ಮೆ ಪಡ್ತಾ ಇದ್ದಾರೆ, ಅಭಿಮಾನವು ತೋರಿಸ್ತಾ ಇದ್ದಾರೆ. ಅಭಿನಂದನೆಗಳ ಮಹಾಪೂರ ಹರಿದಿದೆ. ಸಾಹಿತ್ಯ ಲೋಕವು ಸಂಭ್ರಮದಲ್ಲಿದೆ. ಹಲವು ಮಹನೀಯರು ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಅಭಿನಂದನೆಗಳ ಪ್ರವಾಹ ಉಂಟಾಗಿದೆ. ಲೋಕಸಭೆಯ ವಿಪಕ್ಷ ನಾಯಕ Rahul Gandhi, ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಹಲವು ಪ್ರಮುಖರು ಎಕ್ಸ್ನಲ್ಲಿ ಟ್ವೀಟ್ ಮಾಡಿ ಇನ್ನಿತರ ಸಾಮಾಜಿಕ ಜಾಲತಾಣಗಳ ಮೂಲಕ ಬಾನು ಮುಷ್ತಾಕ್ ಅವರಿಗೆ ವಿಶ್ ಅನ್ನ ಮಾಡಿದ್ದಾರೆ. ಆದರೆ ಪ್ರಧಾನಿ ಮೋದಿ ಸಾಹೇಬರು ಮಾತ್ರ ಒಂದು ವಿಶ್ ಮಾಡಿಲ್ಲ. ಭಾರತೀಯ ಮಹಿಳೆಯೊಬ್ಬಳು ಜಾಗತಿಕ ಗೌರವಕ್ಕೆ ಪಾತ್ರವಾಗಿರುವಾಗ ಮೋದಿಯವರು ಆ ವಿಷಯಕ್ಕೆ ಬೆನ್ನು ತಿರುಗಿಸಿದ್ದು ಮಾತ್ರ ವಿಪರ್ಯಾಸ. ಮೋದಿಯವರು ಮಾತ್ರ ಅಲ್ಲ, ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟವರು ಬಹುತೇಕರು ಈ ಬಗ್ಗೆ ಮೌನವಾಗಿದ್ದಾರೆ. ಬಹುಶಃ ಭಾರತಕ್ಕೆ ಸಿಕ್ಕಿರುವ ಈ ಜಾಗತಿಕ ಗೌರವ, Kannada ಸಾಹಿತ್ಯ ಲೋಕಕ್ಕೆ ಸಿಕ್ಕಿರುವ ಈ ಗೌರವ, ಬಾನು ಮುಷ್ತಾಕ್ ಅವರಿಗೆ ಸಿಕ್ಕಿರುವ ಈ ಗೌರವ ಅವರಿಗೆ ಪಸಂದ್ ಆಗಿಲ್ಲ ಅಂತ ಕಾಣುತ್ತೆ. ಅದೇ ಕಾರಣಕ್ಕೆ ಅವರು ಅಭಿನಂದನೆ ಸಲ್ಲಿಸಿಲ್ಲ ಅಂತ ಅನ್ಸುತ್ತೆ.
ಇಂದಿನ ಕೇಂದ್ರ ಪ್ರಭುತ್ವ ದೇಶದ ಪ್ರಾದೇಶಿಕ ಭಾಷೆಗಳ ಕತ್ತು ಹಿಸುಕಿ ಹಿಂದಿ ಹೇರಲು ಹೊರಟಿರುವಾಗ Kannada ಭಾಷೆಗೆ ಬೂಕರ್ ಗೌರವ ಒಲಿದು ಬಂದಿದೆ. ಇದು ಹಿಂದಿ ಪ್ರೇಮಿಗಳಾದ ನಮ್ಮ ಭಾರತ ಸರ್ಕಾರದ ಪ್ರತಿನಿಧಿಗಳಿಗೆ ಇಗೋ ಪ್ರಾಬ್ಲಮ್ ಮಾಡಿರ್ಬೋದು. ಅದರಲ್ಲೂ ಶೋಷಿತ ಅಲ್ಪಸಂಖ್ಯಾತ ಸಮುದಾಯದ ಮಹಿಳೆಗೆ ಈ ಗೌರವ ಸಿಕ್ಕಿರುವುದು ಅವರಿಗೆ ಇನ್ನಷ್ಟು ಅಸೂಯೆ ತಂದಿರಬಹುದು. ಇವರು ಹಿಜಾಬ್ ಹೆಸರಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ಹೆಣ್ಮಕ್ಕಳ ಶಿಕ್ಷಣಕ್ಕೆ ಕಲ್ಲು ಹಾಕಲು ಹೊರಟವರು. ಅಂತಹ ಮನಸ್ಥಿತಿಯ ಜನರು ಮುಸ್ಲಿಂ ಮಹಿಳೆಯೊಬ್ಳು ಬೂಕರ್ ಪ್ರಶಸ್ತಿ ಪಡೆದಿರುವುದನ್ನ ಮನಸಾರೆ ಅಭಿನಂದಿಸಲು ಹೇಗೆ ಸಾಧ್ಯ ಹೇಳಿ? ಅಷ್ಟೇ ಅಲ್ಲ, ಈ ಅಂತಾರಾಷ್ಟ್ರೀಯ ಬೂಕರ್ ಗೌರವ ಕಟ್ಟುವ ಕೆಲಸವನ್ನ ಮಾಡುತ್ತೆ. ಅದು ಕೂಡ ಈ ಕೆಡುವ ಜನರು ಬೂಕರ್ ಗೌರವವನ್ನ ನಿರ್ಲಕ್ಷಿಸುವುದಕ್ಕೆ ಕಾರಣವಾಗಿರ್ಬೋದು. ಅಂತಾರಾಷ್ಟ್ರೀಯ ಬೂಕರ್ ಗೌರವ ಅನ್ನೋದು ಪ್ರಾದೇಶಿಕ ಭಾಷೆಗಳಿಂದ ಇಂಗ್ಲಿಷ್ಗೆ ಅನುವಾದಗೊಂಡಿರುವ ಕೃತಿಗಳಿಗೆ ಕೊಡುವಂತಹದ್ದು. ಇಲ್ಲಿ ಭಾನು ಮುಷ್ತಾಕ್ ಮತ್ತು ಅನುವಾದಕಿ ದೀಪಾ ಭಾಸ್ತಿ ಜೊತೆಯಾಗಿ ಕಟ್ಟುವ ಕೆಲಸವನ್ನ ಮಾಡಿದ್ರು. ಅದರಿಂದ ಭಾನು ಮುಷ್ತಾಕ್ ಅವರ Kannada ದ ಕೃತಿ ಇಂಗ್ಲಿಷ್ಗೆ ಅನುವಾದಗೊಂಡಿತ್ತು. ಆ ಮೂಲಕ ಅದು ಜಗತ್ತಿಗೆ ಪರಿಚಯವಾಯಿತು. ಅದು ಜಾಗತಿಕ ಬಹುತ್ವವನ್ನ ಎತ್ತಿ ಹಿಡಿಯಿತು. ಆ ಕಟ್ಟುವ ಕೆಲಸವನ್ನ ಮುಸ್ಲಿಂ ಸಮುದಾಯದ ಭಾನು ಮುಷ್ತಾಕ್ ಮತ್ತು ಹಿಂದೂ ಸಮುದಾಯದ ದೀಪಾ ಭಾಸ್ತಿ ಜೊತೆಯಾಗಿ ಮಾಡಿದ್ರು. ಹಾಗಾಗಿ ಈ ಬೂಕರ್ ಗೌರವ ಕಟ್ಟುವ ಕೆಲಸಕ್ಕೆ ಬಹುತ್ವಕ್ಕೆ ಸಿಕ್ಕ ಗೌರವವೂ ಹೌದು. ಹೀಗಿರುವಾಗ ಕೆಡುವುದನ್ನೇ ಕಾಯಕ ಮಾಡಿಕೊಂಡವರು ಬಹುತ್ವದ ವಿರೋಧಿಗಳು ಬೂಕರ್ ಗೌರವವನ್ನ ಇಷ್ಟಪಡೋದು ಅನುಮಾನ. ಅದೇ ಕಾರಣಕ್ಕೆ ಒಂದು ವರ್ಗ ಕನ್ನಡತಿಯರಿಗೆ ಸಿಕ್ಕಿರುವ ಈ ಬೂಕರ್ ಗೌರವವನ್ನ ಅಭಿನಂದಿಸೋಕೆ ಹೋಗಿಲ್ಲ ಅಂತ ಅನ್ಸುತ್ತೆ. ಇವರ ಸೈದ್ಧಾಂತಿಕವಾದ ಏನೇ ಇರಲಿ, ಅವರ ಮನಸ್ಥಿತಿಗಳು ಏನೇ ಇರಲಿ, ಆದ್ರೆ ಒಂದು ದೇಶದ ಮುಖ್ಯನಾಗಿ ಮೋದಿಯವರು ಭಾರತಕ್ಕೆ ಬೂಕರ್ ಗೌರವ ತಂದುಕೊಟ್ಟ ಕರ್ನಾಟಕದ ಇಬ್ಬರು ಮಹಿಳಾ ಮಣಿಗಳನ್ನ ಅಭಿನಂದಿಸಬೇಕಾಗಿತ್ತು. ಆದರೆ ಅವರು ಸಣ್ಣದೊಂದು ಅಭಿನಂದನೆ ಸಲ್ಲಿಸದೆ ತನ್ನ ಸಣ್ಣತನವನ್ನ ತೋರಿಸಿದ್ದಾರೆ. Kannada ಭಾಷೆಗೆ ಸಿಕ್ಕಿರುವ ಗೌರವವನ್ನ ಪ್ರಧಾನಮಂತ್ರಿ ನಿರ್ಲಕ್ಷ್ಯ ಮಾಡಿರುವುದು ಖಂಡಿತವಾಗಿಯೂ ಸರಿಯಲ್ಲ. ಇದ್ದಬದ್ದ ವಿಚಾರಕ್ಕೆಲ್ಲ ಟ್ವೀಟ್ ಮಾಡೋ ಪ್ರಧಾನಿಗಳು ಜಾಗತಿಕವಾಗಿ ಸಾಹಿತ್ಯ ಲೋಕದ ಪ್ರಭಾವಶಾಲಿ ಗೌರವ ತಂದುಕೊಟ್ಟ ಇಬ್ಬರು ಮಹಿಳೆಯರಿಗೆ ಅಭಿನಂದನೆ ಸಲ್ಲಿಸದೇ ಇರೋದು ಅವರ ಘನತೆಗೆ ತಕ್ಕದಲ್ಲ. ಮೋದಿಯವರು ಟ್ವೀಟ್ ಮಾಡಿಲ್ಲ ಅಂತ ಬೂಕರ್ ಗೌರವಕ್ಕಾಗ್ಲಿ ಭಾನು ಮುಷ್ತಾಕ್ ಅವರಿಗಾಗ್ಲಿ ಯಾವುದೇ ನಷ್ಟ ಇಲ್ಲ ರೀ. ಆದ್ರೆ ದೇಶದ ಪ್ರಧಾನಿಯ ವ್ಯಕ್ತಿತ್ವಕ್ಕೆ ಅದರಿಂದ ಹಾನಿಯಾಗತ್ತೆ. ಮೋದಿಯವರು ಒಂದು ಅಭಿನಂದನೆ ಸಲ್ಲಿಸದಿರುವುದು ಅವರ ಮೇಲೆ ಅನುಮಾನ ಪಡುವಂತೆ ಮಾಡಿದೆ. ಅದಕ್ಕೆ ಅವರೇ ಅವಕಾಶ ಮಾಡಿಕೊಟ್ಟಿದ್ದಾರೆ. ಪ್ರಧಾನಿಯವರೇನು ಕರ್ನಾಟಕದ ವಿರೋಧಿನ, Kannada ದ ವಿರೋಧಿನ ಅಂತ ಕನ್ನಡಿಗರು ಪ್ರಶ್ನೆ ಮಾಡೋದಕ್ಕೆ ಸ್ವತಃ ಮೋದಿಯವರೇ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮುಸ್ಲಿಂ ಮಹಿಳೆಗೆ ಈ ಗೌರವ ಸಿಕ್ಕಿದೆ ಎಂಬ ಕಾರಣಕ್ಕೆ ಮೋದಿಯವರು ಟ್ವೀಟ್ ಮಾಡಿಲ್ವಾ ಅಂತ ಪ್ರಶ್ನೆ ಮಾಡೋದಕ್ಕೆ ಮೋದಿಯವರೇ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮೋದಿಯವರೇ ಟ್ವೀಟ್ ಮಾಡಿಲ್ಲ ಅಂದಮೇಲೆ ಸಂಸದ ತೇಜಸ್ವಿ ಸೂರ್ಯನಂತವರು ವಿಶ್ ಮಾಡಬೇಕು ಅಂತ ಬಯಸೋದಕ್ಕೆ ನಮಗೆ ಆಗತ್ತಾ?
ಎದೆ ಸೀಳಿದ್ರೆ ನಾಲ್ಕಕ್ಷರ ಇಲ್ಲ ಎಂದು ಮುಸ್ಲಿಮರನ್ನ ಅವಹೇಳನ ಮಾಡುವವರು ಮುಸ್ಲಿಂ ಮಹಿಳೆಯರೊಬ್ಬರಿಗೆ ಅಭಿನಂದನೆ ಸಲ್ಲಿಸ್ತಾರೆ ಎಂದು ನಿರೀಕ್ಷಿಸುವುದೇ ತಪ್ಪು. ಅವರು ಏನೇ ತಮಾಷೆ ಮಾಡಲಿ, ಬೇಕಿದ್ರೆ ಎದೆ ಸೀಳಿಯು ನೋಡ್ಲಿ, ಅಲ್ಲಿ ಅವರಿಗೆ ಕೇವಲ ನಾಲ್ಕಕ್ಷರ ಮಾತ್ರ ಅಲ್ಲ, ಅಕ್ಷರಗಳ ರಾಶಿ ಸಿಗತ್ತೆ, ಹಾರ್ಟ್ ಲ್ಯಾಂಪ್ ಸಿಗತ್ತೆ, ಅಲ್ಲಿ ಬೂಕರ್ ಗೌರವನೂ ಸ್ಥಾನ ಸಿಗತ್ತೆ. ಅದೇನೇ ಇರಲಿ, ಶೋಷಿತ ಸಮುದಾಯದ ಮಹಿಳೆಯರೊಬ್ಬರು ವಿಶ್ವಮಾನ್ಯತೆಯ ಗೌರವ ಪಡೆದಿರುವಾಗ ಆ ಮಹಿಳೆಗೆ ದೇಶದ ಪ್ರಧಾನಿ ಅಭಿನಂದನೆ ಸಲ್ಲಿಸದೆ ಸಣ್ಣತನ ತೋರಿಸಿದ್ದಾರೆ. ಇದು ಪ್ರಧಾನಮಂತ್ರಿಗೆ ಶೋಭೆಯಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.